ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಸಂಗತಿಯೊಂದಿಗೆ ಸಾಮರಸ್ಯವನ್ನ ಕಾಪಾಡಿಕೊಳ್ಳಿ. ಅನಗತ್ಯ ಖರ್ಚು ಬೇಡ. ಕೆಟ್ಟ ಸಹವಾಸವನ್ನು ತಪ್ಪಿಸಿಕೊಳ್ಳಿ. ಜನರೊಂದಿಗೆ ಅನಗತ್ಯವಾಗಿ ಘರ್ಷಣೆ ಉಂಟಾಗಬಹುದು. ವೃಷಭ ರಾಶಿ. ಆರೋಗ್ಯ ದುರ್ಬಲವಾಗಿರುತ್ತದೆ. ಮಾಡೋ ಕೆಲಸದಲ್ಲಿ ಅಡೆತಡೆಗಳು ಬರಬಹುದು. ಆತಂಕ ಮತ್ತು ಉದ್ವೇಗ ಇರುತ್ತದೆ. ಅನುಪಯುಕ್ತ ವಸ್ತುಗಳತ್ತ ಗಮನ ಹರಿಸಬೇಡಿ. ಆದಾಯದಲ್ಲಿ ಖಚಿತತೆ ಇರುತ್ತದೆ. ನೀವು ಸ್ನೇಹಿತರಿಂದ ಬೆಂಬಲವನ್ನ ಪಡೆಯುತ್ತೀರಿ. ಯಾವುದೇ ಆತುರ ಇಲ್ಲ. ಮಿಥುನ ರಾಶಿ. ಪ್ರಯಾಣವು ಮನರಂಜನೆಯಿಂದ ಕೂಡಿರುತ್ತದೆ. ಲಾಭದ ಅವಕಾಶಗಳು ಬರಲಿವೆ. ಉದ್ಯೋಗದಲ್ಲಿ ಶಾಂತಿ ನೆಲೆಸಲಿದೆ. ಬಾಕಿ ವಸೂಲಿ ಮಾಡುವ ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ಕರ್ಕಾಟಕ ರಾಶಿ. ಕೆಲವು ಅಗತ್ಯ ವಸ್ತುಗಳ ಅವಸರದಲ್ಲಿ ಕಳೆದು ಹೋಗಬಹುದು. ಕಾನೂನು ತೊಡಕುಗಳು ಎದುರಾಗಬಹುದು. ವಾದ ಮಾಡಲು ಹೋಗಬೇಡಿ. ವ್ಯಾಪಾರ ಚೆನ್ನಾಗಿರುತ್ತದೆ. ಮನೆಯಲ್ಲಿ ಮತ್ತು ಹೊರಗೆ ಸಂತೋಷ ಇರುತ್ತದೆ. ಸಿಂಹರಾಶಿ. ಸಾಮಾಜಿಕ ಕಾರ್ಯಗಳು ಯಶಸ್ಸು ಕಾಣುತ್ತವೆ. ಗೌರವ ಸಿಗಲಿದೆ. ಕಾರ್ಯ ನೆರವೇರುತ್ತದೆ. ಲಾಭದ ಅವಕಾಶಗಳು ಬರಲಿವೆ. ಮನೆಯಲ್ಲಿ ಮತ್ತು ಹೊರಗೆ ಸಂತೋಷದ ವಾತಾವರಣ ಇರುತ್ತದೆ. ಕನ್ಯಾ ರಾಶಿ. ಕುಟುಂಬದ ಬೆಂಬಲ ಸಿಗಲಿದೆ. ಹೊಸ ಯೋಚನೆಯನ್ನ ಕಾರ್ಯಗತಗೊಳಿಸಲು ಇದು ಉತ್ತಮ ಸಮಯ. ಕಾರ್ಯನಿರ್ವಹಣೆಯಲ್ಲಿ ಸುಧಾರಣೆ ಇದೆ. ದೊಡ್ಡ ಕೆಲಸ ಮಾಡಬೇಕೆಂದು ಅನಿಸುತ್ತದೆ. ಯಶಸ್ಸಿಗೆ ಸಾಧನಗಳನ್ನು ಸಂಗ್ರಹಿಸಲಾಗುವುದು. ಅಪಾಯಗಳನ್ನ ತೆಗೆದುಕೊಳ್ಳಲು ಹೋಗಬೇಡಿ. ತುಲಾ ರಾಶಿ. ನೀವು ರಾಜತಾಂತ್ರಿಕರಿಂದ ಬೆಂಬಲವನ್ನ ಪಡೆದುಕೊಳ್ಳಬಹುದು. ಲಾಭದ ಬಾಗಿಲು ತೆಗೆಯುತ್ತದೆ. ಗಾಯ ಮತ್ತು ಅಪಘಾತವನ್ನ ತಪ್ಪಿಸಿಕೊಳ್ಳಿ. ಕಾರ್ಯನಿರತರಾಗಿರುತ್ತೀರಿ. ದಣಿದ ಮತ್ತು ದೌರ್ಬಲ್ಯವನ್ನ ಅನುಭವಿಸುತ್ತೀರಿ. ಇನ್ನು ವೃಶ್ಚಿಕ ರಾಶಿ. ಸಂಘರ್ಷವನ್ನ ತಪ್ಪಿಸಿಕೊಳ್ಳಿ. ಹಣ ಸಿಗುತ್ತದೆ. ಎಚ್ಚರ ತಪ್ಪಲು ಹೋಗಬೇಡಿ. ಜ್ಞಾನ ಮತ್ತು ಪ್ರಬುದ್ಧ ವ್ಯಕ್ತಿಯಿಂದ ಬೆಂಬಲ ಪಡೆದುಕೊಳ್ಳುವ ಸಾಧ್ಯತೆಗಳಿವೆ. ತಂತ್ರ ಮಂತ್ರದಲ್ಲಿ ಆಸಕ್ತಿ ಉಂಟಾಗುತ್ತದೆ. ಧನುರಾಶಿ. ಐಷಾರಾಮಿ ವಸ್ತುಗಳ ಮೇಲೆ ದೊಡ್ಡ ಖರ್ಚು ಇರುತ್ತದೆ. ಸಾಹಸ ಮತ್ತು ಅಪಾಯಕಾರಿ ಚಟುವಟಿಕೆಗಳನ್ನು ತಪ್ಪಿಸಿಕೊಳ್ಳಿ. ಹಿತೈಷಿಗಳು ಸಹಕಾರ ನೀಡುತ್ತಾರೆ. ಹಣ ಸಂಪಾದನೆ ಸಾಧ್ಯ. ಉತ್ತಮ ಸ್ಥಿತಿಯಲ್ಲಿ ಇದ್ದೀರಿ. ಮಕರ ರಾಶಿ. ಗಾಯ ಅಪಘಾತ ತಪ್ಪಿಸಿಕೊಳ್ಳಿ. ಆದಾಯದಲ್ಲಿ ಇಳಿಕೆ ಆಗಬಹುದು. ಅಭಿಪ್ರಾಯ ನಿಮ್ಮದು ಜನರಿಗೆ ವಿವರಿಸಲು ಸಾಧ್ಯ ಆಗಲ್ಲ. ಮನೆಯಲ್ಲಿ ಮತ್ತು ಹೊರಗೆ ಅಸಹಕಾರ, ಅಶಾಂತಿಯ ವಾತಾವರಣ ಇರುತ್ತದೆ. ಕುಂಭರಾಶಿ. ಕುಟುಂಬದ ಸದಸ್ಯರು ಅನುಕೂಲಕರವಾಗಿ ವರ್ತಿಸುವರು. ವ್ಯಾಪಾರ ಚೆನ್ನಾಗಿರುತ್ತದೆ. ಹೊಸ ಜನರ ಸಂಪರ್ಕ ಉಂಟಾಗುತ್ತದೆ. ಆದಾಯ ಮತ್ತು ಆರೋಗ್ಯ ವೃದ್ಧಿ ಇದೆ. ಇನ್ನು ಕೊನೆಯದಾಗಿ ಮೀನರಾಶಿ. ಪ್ರೇಮ ವ್ಯವಹಾರಗಳಲ್ಲಿ ಹೊಂದಾಣಿಕೆ ಇರುತ್ತದೆ. ಹಿರಿಯರ ನೆರವಿನಿಂದ ಕೆಲಸದಲ್ಲಿ ಅಡೆತಡೆಗಳು ನಿವಾರಣೆಯಾಗಿ ಲಾಭವನ್ನ ಉಂಟು ಮಾಡುತ್ತವೆ. ಚಿಂತೆಗಳು ಕಡಿಮೆಯಾಗುತ್ತವೆ. ಯಾವುದೇ ಆತುರ ಇರೋದಿಲ್ಲ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.